ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಬೆಳಗ್ಗೆನೆ ನಮಗೆ ಒಂದು ಭಾರತ ಸೇರಿದಂತೆ ಇಡೀ ವಿಶ್ವವೇ ಖುಷಿ ಪಡುವಂಥ ವಿಚಾರ ಒಂದು ಸುದ್ದಿ ಬಂದಿದೆ ಸ್ನೇಹಿತರೆ ಮಹತ್ವದ ಬೆಳವಣಿಗೆಯಲ್ಲಿ ಖ್ಯಾತ ಗಗನಯಾತ್ರಿ ಭಾರತ ಮೂಲದ ಸುನೀತಾ ವಿಲಿಯಮ್ಸ್ ರವರು ಸೇಫ್ ಆಗಿ ಭೂಮಿಗೆ ಲ್ಯಾಂಡ್ ಆಗಿದ್ದಾರೆ ಹಾಗಾದ್ರೆ ಬರ್ತಿ ಒಂಬತ್ತು ತಿಂಗಳ ಕಾಲ ಬಾಹ್ಯಾಕಾಶ ಬಂಧನವನ್ನು ಮುಗಿಸಿ ದರ ದರಗಿಳೆದಿದ್ದಾರೆ ನಸುಕಿನ ಜಾವ ಸುಮಾರು ಬೆಳಗಿನ ಜಾವ ಮೂರು ಗಂಟೆ ಮೂವತ್ತು ನಿಮಿಷದ ಹೊತ್ತಿಗೆ ಸುನೀತಾ ಅವರಿದ್ದ ಕ್ರೂ ಡ್ರ್ಯಾಗನ್ ಮಾಡೆಲ್ ಲ್ಯಾಂಡ್ ಆಗಿದೆ ಹಾಗೆ ಫ್ಲೋರಿಡಾದಲ್ಲಿ ಸ್ಪ್ಲಾಶ್ ಡೌನ್ ಆಗಿದೆ ಲ್ಯಾಂಡ್ ಅಲ್ಲ ಸ್ಪ್ಲಾಶ್ ಡೌನ್ ಸಮುದ್ರಕ್ಕೆ ಬಂದು ಅವರು ತಲುಪಿದ್ದಾರೆ ಇಂತಹ ಕ್ಯಾಪ್ಸೂಲ್ ಸಮುದ್ರಕ್ಕೆ ಬಂದು ಬಿದ್ದಿದೆ ಜೊತೆಗೆ ಸುನೀತಾ ಅವರ ಜೊತೆಗೆ ಬಚ್ ವೆಲ್ಮೋರ್ ಅನ್ನೋ ಗಗನಯಾತ್ರಿ ಕೂಡ ಸಿಕ್ಕಿ ಹಾಕಿಕೊಂಡಿದ್ರು ಅವರು ಕೂಡ ವಾಪಸ್ ಆಗಿ ಬಂದಿದ್ದಾರೆ ಒಟ್ಟು ನಾಲ್ವರನ್ನು ಹೊತ್ತ ಸ್ಪೇಸ್ ಎಕ್ಸ್ ನ ಗಗನ ನೌಕೆ ಲ್ಯಾಂಡ್ ಆಗಿದೆ ಅವರು ಲ್ಯಾಂಡ್ ಆದ ಕೂಡಲೇ ಅವರಿಗೆ ವೈದ್ಯಕೀಯ ಪರೀಕ್ಷೆಯನ್ನು ಕೂಡ ನೆರವೇರಿಸಲಾಯಿತು ಹಾಗೆ ಇಡೀ ವಿಶ್ವವೇ ತಿರುಗಿ ನೋಡ್ತಾ ಇದೆ ಇವತ್ತಿನ ಈ ಇದಕ್ಕೋಸ್ಕರ ಕಾಯ್ತಾ ಇದೆ ಸುಮಾರು ದಿನಗಳ ಹಿಂದೆ ಸುಮಾರು ತಿಂಗಳ ಹಿಂದೆ ಕೂಡ ಅವರು ಹೋಗಿದ್ರು ಬಟ್ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಅವರು ವಾಪಸ್ ಬರ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗಿತ್ತು ಇಡೀ ಜಗತ್ತೇ ಕೆಟ್ಟದಾಗಿ ಕೂಡ ಮಾತಾಡ್ತಾ ಇತ್ತು ಅವ್ರು ವಾಪಸ್ ಬರಲ್ಲ ಇನ್ ಮುಂದೆ ಹಾಗೆ ಹೀಗೆ ಅಂತ ಸುಮಾರು ಟಾಕ್ಸ್ ಎಲ್ಲ ಇದ್ರು ಸ್ನೇಹಿತರೆ ಆದ್ರೆ ಇವತ್ತು ಅವರು ಮರಳಿ ನಮ್ಮ ಭೂಮಿಗೆ ವಾಪಸ್ ಬಂದಿದ್ದಾರೆ ಇನ್ನು ಸುನೀತಾ ವಿಲಿಯಮ್ಸ್ ಅವರಿಗೆ ಹೊಸದೇನಲ್ಲ ತೊಂಬತ್ತೂರ ತೊಂಬತ್ತೆಂಟರಲ್ಲಿ ಗಗನಯಾತ್ರಿ ಅವರು ಆಲ್ರೆಡಿ ನಾಲ್ಕು ಬಾರಿ ಇಂಟರ್ನ್ಯಾಷನಲ್ ಸ್ಪೇಸಸ್ ಹೋಗಿ ವರ್ಕ್ ಮಾಡಿ ಕೂಡ ಬಂದಿದ್ರು ಮುನ್ನೂರ ಎಪ್ಪತ್ತೆರಡು ದಿನಗಳ ಕಳೆದಿರುವ ಎಕ್ಸ್ಪೀರಿಯನ್ಸ್ ಆಲ್ರೆಡಿ ಅವರಿಗೆ ಇತ್ತು ಈ ಬಾರಿ ಕೂಡ ಅವರನ್ನು ಹೊತ್ಕೊಂಡು ಹೋಗಿದ್ದು ನಾಸಾದ ಗಗನ ನೌಕೆಗಳು ಆದರೆ ಈ ಸಲ ಖಾಸಗಿ ನೌಕೆಯಲ್ಲಿ ಹೋಗಬೇಕಾಗಿತ್ತು ಯಾಕಂದ್ರೆ ಪ್ರತಿ ಆರು ತಿಂಗಳಿಗೊಮ್ಮೆ ಐ ಎಸ್ ಎಸ್ನಲ್ಲಿ ಗಗನಯಾತ್ರಿಗಳು ಎಕ್ಸ್ಚೇಂಜ್ ಆಗ್ತಾರೆ ನಾಲ್ಕು ಜನ ಭೂಮಿಯಿಂದ ಹೋಗಿ ಅಲ್ಲಿರೋ ನಾಲ್ಕು ಜನರನ್ನ ವಾಪಸ್ಸು ಮತ್ತೆ ಭೂಮಿಗೆ ಬರಬೇಕಾಗುತ್ತೆ ಆದರೆ ಇವ್ರನ್ನ ಸಾಗಿಸುವ ಪ್ರಕ್ರಿಯೆ ಸಾಕಷ್ಟು ಖರ್ಚಾಗುತ್ತೆ ಹೀಗಾಗಿ ಈ ನಾಸಾ ಸೇವೆಯನ್ನು ಖಾಸಗಿ ಅವರಿಗೆ ಕೂಡ ವಹಿಸಿತ್ತು ಇನ್ನು ಡೀಪ್ ಸ್ಪೇಸ್ನ ಮಿಷನ್ನಂತಹ ದೊಡ್ಡ ದೊಡ್ಡ ಕೆಲಸಗಳ ಮೇಲೆ ಫೋಕಸ್ ಮಾಡ್ತೀನಿ ಅಂತ ಹೊರಟು ಆಲ್ರೆಡಿ ಇಲನ್ ಮಸ್ಕ್ ಸ್ಪೇಸ್ ಎಕ್ಸ್ ರೆಗ್ಯುಲರ್ ಆಗಿ ಈ ಸರ್ವಿಸನ್ನು ಕೊಡ್ತಾ ಇದೆ ಆದರೆ ಖ್ಯಾತ ವಿಮಾನಯಾನ ಕಂಪನಿ ಬೋಯಿಂಗ್ ತಾನು ಕೂಡ ಸರ್ವಿಸ್ ಕೊಡ್ತೀನಿ ಅಂತ ಮುಂದೆ ಬಂದಿತ್ತು ಹೀಗಾಗಿ ಪರೀಕ್ಷಾರ್ಥವಾಗಿ ಬೋಯಿಂಗ್ನ ಮೊದಲ ಟೆಸ್ಟ್ ಫ್ಲೈಟ್ನಲ್ಲಿ ಸುನೀತಾ ವಿಲಿಯಮ್ಸ್ ಅವರು ಎಸ್ಗೆ ಹೋಗಿದ್ದರು ಇನ್ನು ಫ್ಯಾಕ್ಟ್ ಬೋಯಿಂಗ್ ಸ್ಟಾರ್ ಲೈನರ್ವನ್ನು ಅನ್ನೋ ಈ ಗಗನ ನೌಕೆ ಡಿಸೈನ್ ಮಾಡೋದ್ರಲ್ಲಿ ಖುದ್ದು ಸುನೀತಾ ವಿಲಿಯಮ್ಸ್ ಕೂಡ ಇನ್ವಾಲ್ವ್ ಆಗಿದ್ರು ಹತ್ತು ದಿನ ಸ್ಪೇಸೆಸ್ ಟೇಸಿಂಗ್ನಲ್ಲಿ ಅಲ್ಲಿದ್ದು ಸ್ಪೇಸ್ ಕ್ರಾಫ್ಟ್ ಮತ್ತು ಅದರ ಸಬ್ ಸಿಸ್ಟಮ್ಗಳು ಟೆಸ್ಟ್ ಮಾಡಿಕೊಂಡು

She, like her other crew members, now uh, will be assisted onto the mobility aid. There we have it some waves, some thumbs up, and some smiles. Leaves NASA astronaut Butch Wilmore inside Dragon in seat four. We're getting some views of him now as he egresses or exits the spacecraft. Once again, some elation and cheers there from Butch Wilmore, as we mentioned before, returning to Earth from coming from a microgravity environment can wreak havoc on the bodies.